ಏ ಇನ್ನೂ ಇದೆ. ಸರ್ ತಗೊಳ್ಳಿ, ಬಿಟ್ಟು ತಿನ್ಸ್ರಿ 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 ಸರ್.
ಗುರುಬಾಗಲು ಶ್ರೀನಿವಾಸರವರೇ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಪ್ರಸಾದ್ ಬಾಬುರವರೇ, ಮುಂಚೂಣಿ ಘಟಕಗಳ ಅಧ್ಯಕ್ಷಗಳಂತಹ ನಮ್ಮ ಜಯದೇವರವರೇ, ಎಸ್ ಟಿ ನಾಗರಾಜರವರೇ, ನಮ್ಮ ರತ್ನಮ್ರವರೇ, ಶಾಸ್ತ್ರಿ ಅವರೇ, ನಮ್ಮ ಮಂಜುನಾಥ್ ಅವರೇ, ಯಲ್ಲಪ್ಪನವರೇ, ಮತ್ತು ನಮ್ಮ ನಾಗರಾಜ್ ಗೌಡ್ರೆ, ಸೇವಾದಳದ ಅತಾವಲ ಸಾಹೇಬ್ರೆ, ನವೀನ್ರವರೇ ಮತ್ತು ನಮ್ಮ ಸುಧೀರ್ ಅವರೇ, ಹಾಗೆಯೇ ನಮ್ಮ ಎಲ್ಲ ಹಿರಿಯ ಮುಖಂಡರು ಶಂಕರಪ್ಪನವರೇ, ಜಯದೇವರವರು ಅಧ್ಯಕ್ಷ ಹೇಳ್ಬಿಟ್ಟಿದ್ದೀನಿ ಆಗ್ಲೇ, ಮತ್ತು ನಮ್ಮ ನಾಯ್ಡುರವರೇ, ವೆಂಕಟರಾಮ್ರವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ಎಲ್ಲ ಮಹಿಳಾ ಕಾಂಗ್ರೆಸ್ನ ಇನ್ನು ಎಲ್ಲ ನಮ್ಮ ನಾಯಕರೇ, ಹೊಸದಾಗಿ ನಮ್ಮ ಪಕ್ಷಕ್ಕೆ ಬಂದಿರತಕ್ಕಂತಹ ಪ್ರಿಯಾಂಕರವರೇ, ಹಾಗೂ ನಮ್ಮ ಹೊಸದಾಗಿ ಮಂಜೂರವರೇ, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡಿರುವಂತಹ ಅಂತಹ ನಮ್ಮ ಮಂಜೂರವರೇ ಮತ್ತು ವೆಂಕಟರಾಮ್ ಅವರು, ವೆಂಕಟರಾಮ್ ರೆಡ್ಡಿ ಅವರು, ಹಾಗೆಯೇ ಎಲ್ಲ ಮುಖಂಡರೇ ಮತ್ತು ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರೇ, ಈಗ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಊರುಬಾಗಲು ಸೀನಣ್ಣವರು ಹೇಳ್ದಂಗೆ ಇದೊಂದು ದೊಡ್ಡ ಖುಷಿ ಮತ್ತು ಸಂತೋಷ ತರುವಂಥ ವಿಚಾರ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಕಾಂಗ್ರೆಸ್ ಮಿತ್ರರಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೊಂದು ದೊಡ್ಡ ಖುಷಿ ತರುವಂಥ ಸಮಾಚಾರ. ಯಾಕಂತಂದ್ರೆ ಜನಶಕ್ತಿ, ಜನಮತಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದಾದ್ರೆ ಇದೊಂದು ದೊಡ್ಡ ಉದಾಹರಣೆ. ಯಾಕಂದ್ರೆ ಎಕ್ಸಿಟ್ ಪೋಲ್ಗಳಲ್ಲಿ ಎಲ್ಲಾನು ಕೆಲವು ಎಕ್ಸಿಟ್ ಪೋಲ್ಗಳಲ್ಲಿ ಎಲ್ಲ ಕಡೆ ಜೆ ಡಿ ಎಸ್ ಒಂದ್ ಕಡೆ ಬರುತ್ತೆ, ಬಿಜೆಪಿ ಒಂದ್ ಕಡೆ ಬರುತ್ತೆ, ಕಾಂಗ್ರೆಸ್ ಒಂದ್ ಕಡೆ ಬರ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದನ್ನೆಲ್ಲ ಧಿಕ್ಕರಿಸಿ ಜನಮತ ಕಾಂಗ್ರೆಸ್ ಪರ ಇರುವಂತದ್ದು ಕಾಂಗ್ರೆಸ್ ಪರ ಇರುವಂತದ್ದು ಮತ್ತು ಮೂರೂ ಕಡೆ ಏನು ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ತುಂಬಾ ಅದ್ದು ಅತಿ ಅತಿ ಮತಗಳ ಅತಿ ಅಂತರದ ಮತಗಳಿಂದ ಗೆಲ್ಸ್ಕೊಂಡಿರುವಂತದ್ದು ನಿಜವಾಗ್ಲೂ ಸಹ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೆಮ್ಮೆ ಪಡುವಂತ ವಿಚಾರನೆ. ಒಂದು ಒಂದು ವಿಚಾರ ಏನಂತಂದ್ರೆ ಜನಮತಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದಾದ್ರೆ, ಒಬ್ಬ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರು, ದೇವೇಗೌಡರು ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಾಗಿದ್ದವರು, ಅವ್ರ ಮಗ ಮುಖ್ಯಮಂತ್ರಿಗಳಾಗಿದ್ದವರು, ಅವ್ರ ಮಗ ಅಥವಾ ಖಾಲಿ ಒಬ್ಬ ಮೇಷ್ಟ್ರ ಮಗ ನಮ್ಮ ಯೋಗೇಶ್ ಅವ್ರ ಮೇಲೆ ಸೋಲ್ತಾರೆ ಅಂತಂದ್ರೆ ಜನಗಳ ಮತದ ಶಕ್ತಿ ಆ ಥರ ಇರ್ತದೆ. ಹಾಗೆಯೇ ಶಿಗ್ಗಾವಿಯಲ್ಲಿ ಅವ್ರ ತಾತ ಮುಖ್ಯಮಂತ್ರಿಗಳು ಎಸ್ ಆರ್ ಬೊಮ್ಮಾಯಿ ಅವರು, ಆಯ್ತಾ, ಅವರಪ್ಪ ಮುಖ್ಯಮಂತ್ರಿಗಳಾಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು ಬೊಮ್ಮಾಯಿ ಅವರು ಅವರ ಮೇಲೆ ಒಬ್ಬ ಅಲ್ಪಸಂಖ್ಯಾತ ಪಠಾಣ್ ಯೂಸುಫ್ ಪಠಾಣ್ ಅವರು ಗೆಲ್ತಾರೆ ಅಂತಂದ್ರೆ ನಿಜವಾಗ್ಲೂ ಸಹ ಇದೆಲ್ಲ
ಯಾಸಿರ್ ಪಠಾಣ್, ಯಾಸಿರ್ ಪಠಾಣ್.
ಯಾಸಿರ್ ಪಠಾಣ್ ಅವ್ರನ್ನ ಗೆಲ್ಲಿಸ್ತಾರೆ ಅಂತಂದ್ರೆ ಜನಗಳ ಶಕ್ತಿ ಎಂತದ್ದು ಅಂತ ಹೇಳ್ಬಿಟ್ಟು, ಅಂದ್ರೆ ಜನಗಳ ಮೈಂಡು ಸಹ ಜಾತ್ಯತೀತವಾಗಿ ಕೆಲಸ ಮಾಡ್ತದೆ ಅನ್ನೋದು ಇಲ್ಲಿ ಎತ್ತಿ ತೋರಿಸ್ತದೆ. ಹಾಗೇನೆ ನಾವು ಸಹ ನಮ್ಮ ಕೋಲಾರ ಜಿಲ್ಲೆಯಿಂದ ಮುಖ್ಯವಾಗಿ ನಾನು, ನಮ್ಮ ಉರುಬಾಗಲು ಸೀನಣ್ಣ, ಪ್ರಸಾದ್ ಬಾಬು ಅವರು, ಜಯದೇವ್ ಅವರು, ಎಲ್ಲ ಎಲ್ಲ ಸ್ನೇಹಿತರು ಎಲ್ಲ ಸೇರಿ, ಮಂಜು ಅವ್ರು ಬಂದಿದ್ರು, ಶಾಸ್ತ್ರಿ ಅವರು, ಎಲ್ಲ ಸ್ನೇಹಿತರು, ನಾವು ನಾಗರಾಜ್ ಗೌಡರು ಬಂದಿದ್ರು, ಯಲ್ಲಪ್ಪನವರು ಬಂದಿದ್ರು, ಎಲ್ಲ ಅತಾವಲ್ಲ ಅವರು, ಸುಧೀರ್ ಅವರು, ಆಯ್ತಾ, ನವೀನ್ ಅವರು, ಎಲ್ಲಾನು ನಾವು ಒಂದು ಟೀಮ್, ನಮ್ಮ ಟೀಮು ನಾವು ಸಹ ಚನ್ನಪಟ್ಟಣದಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ಮನೆ ಮನೆಗೂ ತೆರಳಿ ನಾವು ಕೆಲಸ ಮಾಡಿದ್ವಿ. ನಮಗೆ ನಾವು ಹೋದ ತಕ್ಷಣ ಅಲ್ಲಿ ಕಚೇರಿಯಲ್ಲಿ ನಮಗೆ ದೊಡ್ಡಮಳ್ಳೂರು ಅನ್ನೋ ಪಂಚಾಯತಿ ಕ್ಷೇತ್ರನ ನಮಗೆ ಜವಾಬ್ದಾರಿ ಕೊಟ್ಟಿದ್ರು. ಅಲ್ಲಿ ಇವತ್ತಿನ ದಿನ ಆ ಬೂತಲ್ಲಿ ಹೆಚ್ಚು ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಬಂದಿರುವಂತದ್ದು ನಮಗೆ ಖುಷಿ ತರುವಂತ ವಿಚಾರ. ನಮ್ಮ ಒಂದು ಕೆಲಸಕ್ಕೂ ಸಹ ಶ್ಲಾಘನೆ ಸಿಕ್ಕಿರುವಂತದ್ದು. ಹಾಗೇನೆ ಜೊತೆಗೆ ಮಾಲೂರಿನ ಜನಪ್ರಿಯ ಶಾಸಕ ಅಂತ ಎ ನಮ್ಮ ಕೆ ವೈ ನಂಜೇಗೌಡರ ಜೊತೆಯಲ್ಲಿ ನಾವು ದೊಡ್ಡ ಅಂತದ್ದು ದೊಡ್ಡಮಳ್ಳೂರ ದೊಡ್ಡಮಳ್ಳೂರ ಜೊತೆಗೆ ಕೋಡಂಬಳ್ಳಿ ಕೋಡಂಬಳ್ಳಿ ಪಂಚಾಯತಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ವಿ.
ಕೋಡಂಬಳೆ ಕೋಡಂಬಳೆ ಪಂಚಾಯತಿ.
ಎರಡು ಮೂರು ದಿವಸ ಅಲ್ಲೇ ಇದ್ವಿ ನಾವು. ಅಲ್ಲೂ ಸಹ ತುಂಬಾ ಅತಿಯಾದ ಹೆಚ್ಚಿನ ಅತಿ ಹೆಚ್ಚಿನ ಮತಗಳು ಕಾಂಗ್ರೆಸ್ ಬಂದಿರುವಂತದ್ದು ನಮಗೆ ಖುಷಿ ಕೊಡುವಂತ ಸಮಾಚಾರ. ಜೊತೆಗೆ ನಮ್ಮ ಕೆ ಎಚ್ ಮುನಿಯಪ್ಪನವರು ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನು ಮೂರು ಕ್ಷೇತ್ರಗಳಲ್ಲಿ ಓಡಾಡಿ ಅವರು ಸಹ ಅಲ್ಲಿನ ಅವರ ಸಮಾಜದ ಮತಗಳನ್ನ ಹಾಕಿಸುವ ನಿಟ್ಟಿನಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗೆಯೇ ಈ ಭಾಗದ ಸ್ಥಳೀಯ ಶಾಸಕರಂತ ಪುತ್ತೂರು ಮಂಜುನಾಥ್ ಅವರು ಸಹ ಅಲ್ಲಿ ಕೆಲಸ ಮಾಡುವಂಥದ್ದು ನಮಗೆಲ್ಲ ಹೆಮ್ಮೆ ತರುವಂತ ವಿಚಾರ, ಕಾಂಗ್ರೆಸ್ಗೆ ಒಂದು ಖುಷಿ ತರುವಂತ ಸಮಾಚಾರ. ಆದ್ರಿಂದ ನಾವೆಲ್ಲರೂ ಸಹ ಈ ವಿಜಯೋತ್ಸವನ್ನ ಎಲ್ಲರೂ ನಾವೆಲ್ಲ ಮುಖಂಡರು ಸೇರಿ ನಮ್ಮ ಕಾಂಗ್ರೆಸ್ ಭವನ ಮುಂದೆ ಆಚರಿಸ್ತಾ ಇರುವಂಥದ್ದು. ಇದ್ರ ಜೊತೆ ಎಲ್ಲರಿಗೂ ಸಹ ಎಲ್ಲರೂ ಸಹಕಾರ ನೀಡಿದ ಮತ್ತು ಇಡೀ ಕರ್ನಾಟಕದ ಜನತೆಗೆ ನಾವು ಮತ್ತೊಮ್ಮೆ ವಂದಿಸ್ತಾ, ಈ ಕಾಂಗ್ರೆಸ್ ಸರ್ಕಾರ ಏನು ಅವಹೇಳನಗಳಿತ್ತು, ಇವು ವಿರೋಧ ಪಕ್ಷದವರು ವಕ್ಫ್ ವಕ್ಫ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ರು, ಮತ್ತೆ ಮುಡಾ ಸೈಟ್ಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದ್ರು. ಇದಕ್ಕೆಲ್ಲಾನು ಆನ್ಸರ್ ಯಾರು ಕೊಟ್ಟಿದ್ದಾರೆ ಅಂತಂದ್ರೆ ನ್ಯಾಯಾಲಯಗಳು ಕೊಟ್ಟಿಲ್ಲ, ಜನತೆನೇ ಅವರಿಗೆ ಉತ್ತರ ಕೊಟ್ಟಿರುವಂತದ್ದು. ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರದ ಮೇಲೆ ಇರುವಂತಹ ಭರವಸೆ ಮತ್ತು ಕಾಂಗ್ರೆಸ್ ಸರ್ಕಾರ ಇನ್ನೂ ಗಟ್ಟಿಯಾಗಿ ನೆಲೆ ನಿಲ್ತದೆ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇನ್ನೂ ಗಟ್ಟಿಯಾಗಿ ನಿಲ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಹ ನಾವು ಮತ್ತೆ ಇಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಮಾತು ಹೇಳ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜಯದೇವ್ ಅವರು.